Hi all, welcome back to Sona Chandu YouTube channel. ನಾನು ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗಳು ನೋಡೋಕ್ಕೆ ಅಂತ ನನ್ನ ಫ್ರೆಂಡ್ ಬಂದಿದ್ಲು, ಹಾಗೆ ಅವಳ ಜೊತೆ ಜೊತೆಯಾಗೆ ಒಂದು ಬ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದೇ ನೋಡಿ, ಎಲ್ಲೂ ಕೂಡ ವಿಡಿಯೋನ
ನೋಡಿ, ಇವತ್ತು ಬೆಳಗ್ಗೆನೇ ಬೇಗ ಎದ್ದಿದ್ದ ಕಾರಣ ಪಾಪುಗೆ ಸ್ವಲ್ಪ ಚೆನ್ನಾಗಿ ಬಿಸಿಲು ತೋರಿಸಿ, ನೆನ್ನೆ ತೋರಿಸಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಬಿಸಿಲು ತೋರ್ಸೋಣ ಅಂದ್ಬಿಟ್ಟು ನನ್ನ ತಂಗಿ ಪಾಪುಗೆ ಬಿಸಿಲು ತೋರಿಸ್ತಾ ಇದೆ. ಬೆಳಗ್ಗೆ ಬಿಸಿಲು ತೋರಿಸೋದ್ರಿಂದ ಪಾಪುಗೆ ಮೂಳೆ ಗಟ್ಟಿಯಾಗುತ್ತೆ, ಮತ್ತು ಬುದ್ಧಿಶಕ್ತಿ ಚುರುಕಾಗುತ್ತೆ, ಮೆದುಳು ಚುರುಕಾಗುತ್ತೆ, ಮತ್ತು ಪಾಪುಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಹಾಗಾಗಿ ಪಾಪು ಕಣ್ಣಿಗೆ ನೀಟಾಗಿ ಸೂರ್ಯನ ಕಿರಣಗಳು ಡೈರೆಕ್ಟ್ ಬಿದ್ದರೆ ಪಾಪು ತಡೆಯೋಕ್ಕಾಗಲ್ಲ. ಹಂಗೆ ಸ್ವಲ್ಪ ಸ್ವಲ್ಪ ಬೆರಳನ್ನ ಮರೆ ಮಾಡಿಬಿಟ್ಟು ಪಾಪು ಕಣ್ಣಿಗೆ ಸೂರ್ಯನ ಕಿರಣ ಬೀಳೋ ಥರ ತೋರಿಸ್ಬೇಕು. ಈ ರೀತಿ ತೋರಿಸೋದ್ರಿಂದ ಪಾಪುಗೆ ಏನಾರ ಜಾಂಡೀಸ್ ಏನಾರ ಇದ್ದರೆ ಬೇಗ ಹೋಗುತ್ತೆ ಅಂತ ಹೇಳ್ತಾರೆ ಡಾಕ್ಟ್ರು. ಪಾಪುಗೆ ಆದಷ್ಟು ಚೆನ್ನಾಗಿ ಸೂರ್ಯನ ಬೆಳಕನ್ನ ತೋರಿಸಿ ಅಂತ ಹೇಳ್ತಾರೆ. ಮತ್ತು ಸೂರ್ಯನ ಬೆಳಕನ್ನ ಪಾಪುಗೆ ತೋರಿಸೋದ್ರಿಂದ ವಿಟಮಿನ್ ಡಿ ಸಿಗುತ್ತೆ. ಹಾಗಾಗಿ ಪ್ರತಿದಿನ ಪಾಪುಗೆ ಈ ರೀತಿ ಬಿಸಿಲು ತೋರಿಸೋದ್ರಿಂದ ನನ್ನ ದಿನ ಪ್ರಾರಂಭವಾಗುತ್ತೆ. ಮತ್ತು ನಾಷ್ಟ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಅಮ್ಮ ಪೂರಿ ಮತ್ತು ಪಲ್ಯನ ಮಾಡೋಣ ಅಂತ ಹೇಳಿದರು. ಅಮ್ಮ, ನಾನು ಪೂರಿ ಒತ್ಕೊಡ್ತೀನಿ, ನೀನು ಸ್ವಲ್ಪ ಪಲ್ಯಕ್ಕೆ ಒಗ್ಗರಣೆ ಹಾಕು ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಸ್ವಲ್ಪ ಅಮ್ಮಂಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಗ್ಗರಣೆಗೆ ಹಾಕ್ತಾಯಿದ್ದೆ.
ಸೊನಕ್ಕ, ಏನು ಮಾಡ್ತಾಯಿದ್ದೀರಿ?
ಇವತ್ತು ಅಮ್ಮಂಗೆ ತುಂಬ ಕೆಲಸ ಇತ್ತಲ್ಲ, ಹಂಗಾಗಿ ಅಮ್ಮ ನಾನು ಪೂರಿ ಮಾಡ್ಕೊಡ್ತೀನಿ, ನೀನು ಅಟ್ಲೀಸ್ಟ್ ಹೋಗ್ಲಿ ತರಕಾರಿ ಪಲ್ಯ ಮಾಡ್ಕೊ ಅಂತ ಹೇಳಿದ್ರು. ಹಂಗಾಗಿ ನಾನು ಆ ಪಾಪ ಅಲ್ಲಿ ಆಟ ಅವಳ ಪಾಡ್ಗಳು ಆಟ ಆಡ್ತಾಳೆ. ಅವಳು ಜಾಸ್ತಿ ನನಗೆ ಏನು ಜಾಸ್ತಿ ಕಷ್ಟ ಅಂತ ಕೊಡೋದಿಲ್ಲ. ಅವಳ ಪಾಡ್ಗೆ ಅವಳು ಸುಮ್ಮನೆ ಅವಳು ಆಟ ಆಡ್ಕೊಂಡು ಇರ್ತಾಳಲ್ವ, ಹಾಗಾಗಿ ಅವಳ ಪಾಡ್ಗೆ ಅವಳು ಆಡ್ತಾಳೆ. ನಾನು ಸ್ವಲ್ಪ ತರಕಾರಿನಾರ ಹುರ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಮೊಟ್ಟೆ ಹಾಕ್ಬಿಟ್ಟು ತರಕಾರಿ ಪಲ್ಯ ಮಾಡ್ತಾಯಿದ್ದೀನಿ. ಫಸ್ಟು ಸಾಸಿವೆ ಹಾಕಿದ್ದೀನಿ. ಒಂದು ಹಸಿಮೆಣ್ಸಿನ್ಕಾಯಿ ಮಮ್ಮಿ ಯೂಸ್ ಮಾಡಿಸೋದಿಲ್ಲ, ಬಾಣ್ತಿರಿದ್ದೀವಲ್ವ ಮನೇಲಿ, ಹಾಗಾಗಿ ಮಮ್ಮಿ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡಿಸೋದಿಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಣಮೆಣ್ಸಿನ್ಕಾಯಿ ಮಾತ್ರ ಹಾಕೋದು. ಹಾಗಾಗಿ ನಾನು ಸುಧಾ ತರಕಾರಿ ಪಲ್ಯಕ್ಕೆ ಒಣಮೆಣ್ಸಿನ್ಕಾಯಿನೇ ಹಾಕಿದ್ದೀನಿ. ಈರುಳ್ಳಿ ಎಲ್ಲ ಮೆರೂನ್ ಕಲರ್ ಬಂದೈತೆ, ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಮಾಡಿದ್ದೀನಿ ನೋಡಿ, ಕೆಂಪಗಾಗೈತೆ. ಇವಾಗ ತರಕಾರಿ ಹಾಕ್ತಾಯಿದ್ದೀನಿ. ತರಕಾರಿನ ನೀಟಾಗಿ ತೊಳೆದ್ಬಿಟ್ಟು ಸಿಪ್ಪೆನ ತೆಗ್ದಿಟ್ಕೊಂಡಿದ್ದೀನಿ, ತುರಿದಿದ್ದೀನಿ. ನಾನು ತುರಿಯೋಕ್ಕೆ ಅಂತ ಹೋದೆ, ಅದು ಸ್ವಲ್ಪ ಆಗಲೇ ಮಂಡಾಗಿರೋದ್ರಿಂದ ತುರಿಯೋಕ್ಕಾಗಲಿಲ್ಲ.
ಮಮ್ಮಿನೇ ತುರ್ಕೊಟ್ರು. ತರಕಾರಿನ ಇದು ನೀಟಾಗಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸ್ವಲ್ಪ ಸ್ವಲ್ಪ ಹಸಿ ಹಸಿ ಅನಿಸ್ತಾ ಇರುತ್ತೆ, ತಿನ್ನೋಕ್ಕಾಗೋದಿಲ್ಲ. ನೀಟಾಗಿ
ಇವತ್ತೇ ನೋಡಿ ಒಬ್ಬಿಟ್ಟು ಮಾಡ್ತಿದ್ರಿ ಇಲ್ಲಿ.
ಎಣ್ಣೆಲೇ ಫ್ರೈ ಮಾಡಬೇಕು.
ಒಬ್ಬಿಟ್ಟಲ್ಲ, ರೊಟ್ಟಿ.
ನೋಡಿ, ನಮ್ಮ ಅತ್ತೆ ಮಗನೂ ಸುಧಾ ಬಂದ. ರಜಾ ಇದ್ದರೆ ನಮ್ಮ ಮನೇಲಿ ಮಕ್ಳಿಗೆ ಬರ ಇಲ್ಲ ನೋಡಿ. ರಜಾ ಇದ್ದಿದ್ದ ಟೈಮಲ್ಲಿ ಶನಿವಾರ ಆಗಿರ್ಬೋದು, ಭಾನುವಾರ ಆಗಿರ್ಬೋದು, ಈ ರೀತಿ ರಜಾ ಇದ್ದಾಗ ನಮ್ಮ ಮನೆಗೆ ಆಗಾಗ ಎಲ್ಲ ಮಕ್ಕಳು ಬರ್ತಾನೆ ಇರ್ತಾರೆ. ಹಾಗಾಗಿ ಇಲ್ಲಿ ಮತ್ತೆ ನಮ್ಮ ಅತ್ತೆ ಮನೆ ಮಕ್ಕಳು ಸಾಕಬೇಕಂದ್ರೆ ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಯಾಕಂದರೆ ನಾವೇ ನೋಡ್ಕೋಬೇಕು ಪಾಪುನ, ನಾವೇ ಸಾಕಬೇಕು. ಏನಾರ ನಾವು ಒಂದು ಕೆಲಸ
ನಮ್ಮ ಹಳ್ಳಿ ಸೈಡ್ ಮಕ್ಕಳು ಸಾಕಬೇಕಂದ್ರೆ ಕಷ್ಟ ಅನಿಸಲ್ಲ. ಯಾಕಂತಂದರೆ ಈಗ ಅಕ್ಕಪಕ್ಕ ಮನೆ ಮಕ್ಳು ಇರ್ತಾರಲ್ವ, ಆಗ ಬಂದು ಅಕ್ಕ ಬಂದು ಅಕ್ಕ ಪಾಪು ಕರ್ಕೋಗ್ಲಾ ಆಟ ಆಡ್ಸ್ಕೊ ಕರ್ಕೊಬತ್ತೀನಿ ಅಂತ ಕರ್ಕೊಯ್ತಾರೆ. ಆ ಟೈಮಲ್ಲಿ ನಮ್ಮ ಕೆಲಸನ ನಾವು ಆರಾಮಾಗಿ ಮಾಡ್ಕೋಬೋದು. ಇನ್ನು ಮಕ್ಕಳಿತ್ತು ಅಂತಂದರೆ ನಮಗೆ ತುಂಬ ರಿಸ್ಕ್ ಅನಿಸುತ್ತೆ, ಕೆಲಸ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಮಮ್ಮಿ ಪುರಿ ಒತ್ಕೊಡ್ತಾಯಿದ್ರು ಅಲ್ಲೇ ಸೈಡಲ್ಲಿ. ನಾನು ಅಮ್ಮ ಅಲ್ಲೇ ಪಕ್ಕದಲ್ಲಿ ಮಮ್ಮಿ ಎಣ್ಣೆ ಕಾಯಕ್ಕೆ ಇಡೋಣ ಅಂತ ಕೇಳಿಬಿಟ್ಟು, ಮಮ್ಮಿ ಇನ್ನೊಂದು ಸ್ವಲ್ಪ ಐತೆ ಒತ್ಕೊಡ್ತೀನಿ ಅಂತ ಹೇಳಿದ್ರು. ಅದೈತ್ಲೆ ಬೇಗ ಉಪ್ಪಿನ ಪುಡಿನ ಸ್ವಲ್ಪ ಬೇಗ ಫಸ್ಟೇ ಹಾಕೋದ್ರಿಂದ ಬೇಗ ತರಕಾರಿ ಪಲ್ಯ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ ಚೆನ್ನಾಗಿ ಬೇಗ ಬೇಗ ಬೇಯುತ್ತೆ ಅಂತ ಹೇಳ್ಬಿಟ್ಟು ಈ ತರಕಾರಿ ಪಲ್ಯ ಸ್ವಲ್ಪ ಲೇಟೇ ಆಗುತ್ತೆ ಬೇಯೋದು.
ಚೆನ್ನಾಗಿ ಫ್ರೈ ಮಾಡಿ.
ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕಲ್ವ, ಹಾಗಾಗಿ ಸ್ವಲ್ಪ ಲೇಟೇ ಆಗುತ್ತೆ. ಚೆನ್ನಾಗಿ ಹುರಿಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು.
ಮಮ್ಮಿ ಪುರಿ ಹಾಕೋಕ್ಕೂ ಮಡಗ್ಲಾ?
ಡ್ರೈ ಡ್ರೈ ಆಗೋದು ಆ ರೀತಿ ಆಗೋ ರೀತಿ ಚೆನ್ನಾಗಿ ಹುರಿದ್ರೆ.
ಅಯ್ಯೋ, ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಅಲ್ಲಿ ಅಮ್ಮ ಪುರಿ ಒತ್ಕೊಡ್ತಾ ಇದ್ದಾರಲ್ವ, ಅಲ್ಲಲ್ಲೇ ಎಣ್ಣೆಗೆ ಪುರಿನೂ ಸುಧಾ ಹಾಕಿದ್ರೆ ಅಲ್ಲೇ ಪುರಿನೂ ಆಗುತ್ತೆ ಅಂತ ಹೇಳ್ಬಿಟ್ಟು ಬಿಸಿ ಬಿಸಿ ಊಟ ಮಾಡಬೇಕು ಅಂತ ಬಾಣ್ತಿರ್ಗೆ ಬಿಸಿ ಬಿಸಿ ಅಮ್ಮ ಅಮ್ಮ ಆದ ತಕ್ಷಣ ಬಿಸಿ ಬಿಸಿ ಊಟ ಇಕ್ಕೊಡೋಕ್ಕೆ ಅಂತ ಎದೋಳಿಸ್ತಾರೆ. ಇವತ್ತೇ ಬೇಗ ಎದ್ದಿರೋದು ನಾನು, ಒಂದು 8:30 9 ಗಂಟೆ ಅಷ್ಟೊತ್ತಿಗೆಲ್ಲ ಇವತ್ತು ಬೇಗ ಎದ್ಬಿಟ್ಟಿದ್ದೀನಿ. ಪಾಪು ಬೇಗ ಎದ್ಲು ಅಂತ ಹೇಳ್ಬಿಟ್ಟು ನೈಟೆಲ್ಲ ನಿದ್ದೆ ಕೊಟ್ಟಳು, ಹಾಗಾಗಿ ಬೇಗ ಎದ್ದಿದ್ದೀನಿ. ಇಲ್ಲ ಅಂತಂದರೆ ನಾವು ಎದ್ದೊಳೋದೇ 9 ಗಂಟೆ, ಇನ್ನು ನಾಷ್ಟ ಮಾಡೋದಂತೂ 10 ಗಂಟೆ ಫಿಕ್ಸ್ ಆಗ್ಬಿಟ್ಟಿರ್ತದೆ. ಇವತ್ತೇ ಬೇಗ ನಾನು ಮತ್ತು ನನ್ನ ತಂಗಿ ಇಬ್ಬರು ಅಷ್ಟೇ. ನೈಟು ನನ್ನ ತಂಗಿ ಪಾಪುನೂ ಚೆನ್ನಾಗಿ ನಿದ್ದೆ ಕೊಟ್ಟ, ಹಾಗಾಗಿ ಎದ್ದೀವಿ. ಎಣ್ಣೆ ಕಾಯೋದಿಲ್ಲ, ಚೇಂಜ್ ಆಗ್ಬಿಟ್ಟೈತೆ. ಹೆಂಗೆ ಅಂತಂದರೆ ಫಸ್ಟೆಲ್ಲ 6 ಗಂಟೆಗೆ ಎದ್ದೊಳ್ತಿದ್ದೋಳು, ಈಗ 9 ಗಂಟೆ ಆದರೂ ಇನ್ನೂ ನಿದ್ದೆ ಬರ್ತಾ ಇರ್ತದೆ. ಅಂದರೆ ಪಾಪು ನೈಟು 1 ಗಂಟೆ ಆದರೂ ಮಲಗೋದಿಲ್ಲ, 12 ಗಂಟೆ ಆದರೂ ಮಲಗೋದಿಲ್ಲ. ಹಾಗಾಗಿ ನಿದ್ದೆ ಬೆಳಗ್ಗೆ ಟೈಮ್ ಚೆನ್ನಾಗಿ ಬರುತ್ತೆ, ಎದ್ದೊಳೋದೇ ಲೇಟ್ ಆಗಿಬಿಟ್ಟೈತೆ ಬೆಳಗ್ಗೆ. ಆಲ್ಮೋಸ್ಟ್ ಆಲ್ ಆಗಿದೆ. ಇದಕ್ಕೇನೆ ಮೊಟ್ಟೆ ಹಾಕ್ಬಿಡೋಣ.
ಅಯ್ಯೋ.
ಇಂಥವ್ರು ಕತ್ತು ನಡೀತಿಲ್ಲ, ಇದು ನಡೀತಿಲ್ಲ. 2 ಮೊಟ್ಟೆ ಹಾಕಿದ್ದೀನಿ.
ಬಟ್ಟೆ ಚೆನ್ನಾಗಿದೆ. ಗುಮ್ಮ ಫಿಟ್ ಆಗ್ಬೇಕಂತ.
ಇವಾಗ ಬಾಣ್ತಿರ್ಗೆ ಎಷ್ಟು ಅಂಗನವಾಡಿಯಿಂದ ಎಷ್ಟು ಬೆನಿಫಿಟ್ ಏನು ಗೊತ್ತಾ ಅಂತ ಹೇಳಿದ್ರೆ, ಫಸ್ಟೆಲ್ಲ ಈ ರೀತಿ ಕೊಟ್ಟಿದ್ರೆ ಒಳ್ಳೆ ಬಾಣ್ತಿರ್ಗೆ ಒಳ್ಳೆ ಪೌಷ್ಟಿಕ ಆಹಾರ ಚೆನ್ನಾಗಿ ಇರ್ತಿತ್ತು ಅಂತ ಅನಿಸುತ್ತೆ. ಈಗಿನ ಇದರಲ್ಲಿ ಈಗಿನ ಜನ್ರೇಷನಲ್ಲಿ ಬಾಣ್ತಿರ್ಗೆ ಎಷ್ಟು ತುಂಬ ಅನುಕೂಲ ಮಾಡಿಕೊಡ್ತಾರೆ. ನೆಕ್ಸ್ಟಿನ ವೀಡಿಯೋದಲ್ಲಿ ನಾನು ಅಂಗನವಾಡಿಲಿ ಬಾಣ್ತಿರ್ಗೆ ಏನೆಲ್ಲ ಕೊಡ್ತಾರೆ, ಏನೆಲ್ಲ ಪ್ರಾಫಿಟ್ ಐತೆ ಅಂತ ಹೇಳ್ತೀನಿ. ನೆಕ್ಸ್ಟಿನ ವೀಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡ್ದೇ ನೋಡಿ. ನೆಕ್ಸ್ಟು ಮುಂದೆ ಬರೋ ವೀಡಿಯೋಗಳಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋ ಮಾಡಾಕ್ತೀನಿ. ಮುಂದೆ ಬಾಣ್ತಿರ್ಗೆ ಅಂಗನವಾಡಿಯಿಂದ ಎಷ್ಟು ಮೊಟ್ಟೆ ಕೊಡ್ತಾರೆ, ಏನೇನು ರೇಷನ್ ಕೊಡ್ತಾರೆ, ಅದರಿಂದ ಎಷ್ಟು ಯೂಸ್, ಅದರಿಂದ ಏನೇನು ಮಾಡ್ಬೋದು ಅಂತ ನಾನು ನೆಕ್ಸ್ಟಿನ ವೀಡಿಯೋಗಳಲ್ಲಿ ಹಾಕ್ತೀನಿ. ಚೆನ್ನಾಗಿ ಫ್ರೈ ಆಗಬೇಕು. ಮೊಟ್ಟೆ ಹಾಕಿರ್ತೀವಲ್ವ, ಮೊಟ್ಟೆ ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡಿ.
ಅಂತ ಕೊಡ್ತದೆ. ಅವಾಗ ನಾನು ಅಪ್ಪಾಜಿ ಬಂದಸ್ಕೊಂಡು ಕೊಟ್ಟಾಗ ನಾನು ಮಾಡಕ್.
ಎಣ್ಣೆ ಕಾದೈತೆ ನೋಡೋಣ. ಎಣ್ಣೆ ಕಾದಿದೆ. ಹಾಕಿದ ತಕ್ಷಣ ಮೇಲ್ಗಡೆ ಬಂತು, ಎಣ್ಣೆ ಕಾದಿದೆ.
ಹಾಗೆ ಪಕ್ಕದಲ್ಲಿ ಪುರಿ ರೆಡಿ ಆಗುತ್ತೆ ಅಂತ ಹೇಳ್ಬಿಟ್ಟು ಎಣ್ಣೆ ಕಾದಿತ್ತಲ್ಲ ಅಂತ ಹೇಳ್ಬಿಟ್ಟು ಪುರಿನೂ ಹಾಕಿದೆ. ಚೆನ್ನಾಗಿ ಪುರಿನೂ ಬಂತು. ಇದು ಬೆಳಗ್ಗೆನೇ ನಾಷ್ಟ ಆಗಿತ್ತು. ಅಮ್ಮ ಸಿಂಪಲ್ಲಾಗಿ ಚೆನ್ನಾಗಿರೋ ಒಳ್ಳೊಳ್ಳೆ ರೆಸಿಪಿ ಮಾಡಿಕೊಡ್ತಾರೆ. ಬಾಣ್ತಿರಿಗೆ ಯಾವ ರೀತಿ ಊಟ ಬೇಕು ಅದನ್ನಷ್ಟೇ ಮಾಡಿಕೊಡೋದು. ಆಗ ಜಾಸ್ತಿ ಖಾರ ಎಲ್ಲ ಮಾಡೋಕ್ಕೋಗಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನನ್ನ ಮಗ ಈ ರೀತಿ ಪುಟ್ಟ ಪುಟ್ಟ ಉಂಡೆ ಮಾಡಿಕೊಟ್ಟಿದ್ದ, ಅಮ್ಮ ಹಾಕು ಎಣ್ಣೆಗೆ ಹಾಕು ಅಂತ ಹೇಳ್ಬಿಟ್ಟು.
ಏನು ಮಾಡ್ತಾಯಿದ್ದೀಯವ್ವ? ಏನು ಮಾಡ್ತಾಯಿದ್ದೀಯ? ಏನು ಮಾಡ್ತಾಯಿದ್ದೀಯ? ಅಜ್ಜಿಗೆ ಉಂಡೆ ಕಟ್ಕೊಡ್ತಾ ಇದೀಯಾ? ನೀನು ಉಂಡೆ ಕಟ್ತೀಯೋ? ಚಪಾತಿ ಒತ್ತಕ್ಕೆ ಬರ್ತದೇನೋ ನಿಂಗುವೆ? ಹ್ಞೂ, ಸೂಪರಾಗಿ ಒತ್ತತಿ.